ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು 2025ರ ಜನವರಿ 20ರಂದು Donald Trump ಅವರ ಅಧ್ಯಕ್ಷರಾಗುವ ಸಮಾರಂಭಕ್ಕೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನು ಆಹ್ವಾನಿಸಲಾಗದಿರುವುದರ ಬಗ್ಗೆ ಚರ್ಚಿಸುತ್ತೇವೆ. ಇದು ಏಕಕಾಲದಲ್ಲಿ ಅಚ್ಚರಿಯ ವಿಷಯ ಹಾಗೂ ಜಾಗತಿಕ ರಾಜಕೀಯದ ಹೊಸ ಬದಲಾವಣೆಯಾಗಿ ಕಾಣಬಹುದು. ನಮ್ಮ ಚರ್ಚೆಯನ್ನು ಪೂರ್ತಿ ಕೇಳಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ರೀಸನ್ 5: ತಾರತಮ್ಯದ ಸಂಬಂಧಗಳು. 2016ರಲ್ಲಿ Modi ಮತ್ತು ಟ್ರಂಪ್ ಅವರ ನಡುವಿನ ರಾಜಕೀಯ ಸಂಬಂಧಗಳನ್ನು ಬೃಹತ್ ಪ್ರಚಾರ ಮಾಡಲಾಗಿತ್ತು. BJP ತನ್ನ ಸ್ಥಳೀಯ ರಾಜಕೀಯ ಪ್ರಯೋಜನಕ್ಕಾಗಿ ಮೋದಿಯನ್ನು ಟ್ರಂಪ್ನ ಸ್ನೇಹಿತ ಎಂದು ಪ್ರಚಾರ ಮಾಡಿತು. ಆದರೆ 2024ರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ವಿಜಯ ಸಾಧಿಸಿದಾಗ ಭಾರತೀಯ ಅಮೆರಿಕನ್ ಮತದಾರರ ಸಹಾಯಕ್ಕೆ ಮೋದಿಯನ್ನು ಅವಲಂಬಿಸಬೇಕಾಗಿರಲ್ಲ. ಇದರಿಂದ ಮೋದಿಯ ರಾಜಕೀಯ ಮೌಲ್ಯ ಟ್ರಂಪ್ ಅವರ ದೃಷ್ಟಿಯಲ್ಲಿ ಕಡಿಮೆಯಾಯಿತು. ರೀಸನ್ 4: ಆರ್ಥಿಕ ವಿವಾದಗಳು. ಭಾರತದ ಉದ್ಯಮಿ ಅಡಾನಿಯ ದೋಷಾರೋಪಣೆಗಳ ಕುರಿತು ಅಮೆರಿಕದಲ್ಲಿ ವ್ಯಾಪಕ ಚರ್ಚೆ ನಡೆದಿದೆ. ಅಮೆರಿಕ ಮತ್ತು ಇತರ ದೇಶಗಳಲ್ಲಿ ಅಡಾನಿಯ ಅಕ್ರಮ ಚಟುವಟಿಕೆಗಳು ಟ್ರಂಪ್ ಅವರ ಅಮೆರಿಕ ಮೊದಲು ತತ್ವದ ವಿರುದ್ಧ ಹೋದವು. ಅಡಾನಿ ಮತ್ತು ಮೋದಿಯ ಸಂಬಂಧವು ಟ್ರಂಪ್ ಅವರ ವರ್ಚಸ್ಸಿಗೆ ಹಾನಿ ಮಾಡಬಹುದು ಎಂದು ಟ್ರಂಪ್ ಅವರಿಗೆ ಅನಿಸಿರಬಹುದು. ರೀಸನ್ 3: ಧಾರ್ಮಿಕ ಸ್ವಾತಂತ್ರ್ಯದ ವಿಚಾರಗಳು. 2024ರ ಚುನಾವಣೆಯಲ್ಲಿ ಟ್ರಂಪ್ ಬೆಂಬಲಿತ ಮತದಾರರು ಭಾರತದಲ್ಲಿನ ಧಾರ್ಮಿಕ ಅತಿಕ್ರಮಣಗಳ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಅಮೆರಿಕದ ಕ್ರಿಶ್ಚಿಯನ್ ಸಮುದಾಯವು ಭಾರತದಲ್ಲಿ ಕ್ರಿಶ್ಚಿಯನ್ನರ ಮೇಲೆ ನಡೆದ ಅತಿಕ್ರಮಣಗಳಿಗೆ ಕೋಪಗೊಂಡಿದೆ. ಟ್ರಂಪ್ ಅವರ ಸಮಾರಂಭಕ್ಕೆ ಮೋದಿಯನ್ನು ಆಹ್ವಾನಿಸದಿರುವುದು ಅವರ ಧಾರ್ಮಿಕ ಬೆಂಬಲಿಗರನ್ನು ಸಮಾಧಾನಪಡಿಸಲು ಮಾಡಲಾದ ನಿರ್ಧಾರವಾಗಬಹುದು. ರೀಸನ್ 2: ಭಾರತ-ಚೀನಾ ಸಂಬಂಧಗಳು. ಮೋದಿಯ ಬ್ರಿಕ್ಸ್ ಒಕ್ಕೂಟದ ಕಡೆಗಿನ ಒಲವು ಮತ್ತು ಚೀನಾದೊಂದಿಗೆ ಅವರ ವ್ಯಾಪಾರ ಸಂಬಂಧಗಳು ಅಮೆರಿಕದಲ್ಲಿ ದುರದೃಷ್ಟಕರ ಭಾವನೆಗಳನ್ನು ಹುಟ್ಟಿಸಿವೆ. ಟ್ರಂಪ್ ಅವರ ಪ್ರಾಮಾಣಿಕ ಆರ್ಥಿಕ ಮತ್ತು ರಾಜಕೀಯ ದೃಷ್ಟಿಕೋನಕ್ಕೆ ಮೋದಿಯ ದ್ವಂದ್ವ ನಿಲುವು ಅಡ್ಡಿ ಮೂಡಿಸಿರಬಹುದು. ರೀಸನ್ 1: ಟ್ರಂಪ್ ಮೋದಿಯನ್ನು ಭೇಟಿಯಾಗದ ಘಟನೆ. 2024ರ ಸೆಪ್ಟೆಂಬರ್ನಲ್ಲಿ Modi ಅಮೆರಿಕದ ಕ್ವಾಡ್ ಸಭೆಗೆ ಬಂದಾಗ ಟ್ರಂಪ್ ಅವರನ್ನು ಭೇಟಿ ಮಾಡಲು ಕರೆ ನೀಡಿದ್ದರು. ಆದರೆ Modi ಈ ಆಮಂತ್ರಣವನ್ನು ತಿರಸ್ಕರಿಸಿದರು. ಇದು ಟ್ರಂಪ್ ಅವರೊಂದಿಗೆ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಯಿತು. ಈ ಘಟನೆ ಮೋದಿಯವರ ರಾಜತಾಂತ್ರಿಕ ತಪ್ಪಾಗಿ ಟ್ರಂಪ್ ಅವರ ನೆನಪಿನಲ್ಲಿ ಉಳಿಯಿತು. ಇದರಿಂದಾಗಿ ಟ್ರಂಪ್ ಅವರ ಸಮಾರಂಭದಲ್ಲಿ ಮೋದಿಯನ್ನು ಕಡೆಗಣಿಸಿರಬಹುದು. ಟ್ರಂಪ್ ಅವರ ಸಮಾರಂಭದಲ್ಲಿ ಮೋದಿಯನ್ನು ಆಹ್ವಾನಿಸದಿರುವುದು ಭಾರತಕ್ಕೆ ಧಕ್ಕೆ ತಂದಿಲ್ಲ, ಆದರೆ ಮೋದಿಯವರಿಗೆ ಜಾಗತಿಕ ರಾಜತಾಂತ್ರಿಕದಲ್ಲಿ ಮುಳುವಾಗಬಹುದು. ಜನವರಿ 20, 2025ರಂದು ನಡೆಯುವ ಸಮಾರಂಭದಲ್ಲಿ ಭಾರತವನ್ನು ವಿದೇಶಾಂಗ ಸಚಿವರಾದ ಎಸ್ jai shankar ಪ್ರತಿನಿಧಿಸುವರು. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.